ನಮ್ಮ ಸಂಬಂಧ ಬಹಳ ಚೆನ್ನಾಗಿದೆ, ಗಂಡ ಹೆಂಡತಿ ರೀತಿ ಇದ್ದೀವಿ. ಆದ್ರೆ ಗಂಡ ಯಾರು ಹೆಂಡತಿ ಯಾರು ಅಂತ ಕೇಳ್ಬೇಡಿ. ಅತಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತೇಳಿ ಹಬ್ಬದ ವಾತಾವರಣ ಇತ್ತು. ಕೋಲಾರದ ಒಂದು ವಿಚಾರಕ್ಕೆ ಬಂದಾಗ ಮಲ್ಲೇಶ್ ಬಾಬು ಅವರು ನಾನಿದ್ದಾಗೆ ಬಂದಿದ್ರು. ಸಂಭ್ರಮಾಚರಣೆ ನಾವು ಗೆದ್ದ ಮೇಲೆ ಅದನ್ನು ತಿಳಿಸ್ತೀವಿ. ಎಲ್ರಿಗೂ ನಮಸ್ಕಾರ. ಇವತ್ತು ಮೂರನೇ ತಾರೀಕು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಹಾಗೂ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಯಾದಂಥ ವೈ ಎ ನಾರಾಯಣ ಸ್ವಾಮಿಯವರು ಈ ಒಂದು ಸ್ಪರ್ಧೆ ಮಾಡಿದ್ದು ಮುಳಬಾಗಿಲು ತಾಲೂಕಿನಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಪಡೆದು ಜಯಶೀಲರಾಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕಾರಣ ಏನು ಅಂತಂದ್ರೆ, ವೈ ಎ ಎನ್ ಅವರು ಮೂರು ಬಾರಿ ಗೆದ್ದಾಗ್ಲೂ ಕೂಡ ಶಿಕ್ಷಕರ ಜೊತೆನೆ ಇದ್ದು ಅವರ ಕಷ್ಟ ಸುಖಗಳಿಗೆ ಮತ್ತು ಕಾರ್ಪಣ್ಯಗಳಿಗೆ ಎಲ್ಲ ಸ್ಪಂದಿಸಿದ್ದರಿಂದ ಅವರು ಮುಳಬಾಗಿಲಿನಲ್ಲಿ ಕೂಡ ಅತಿ ಹೆಚ್ಚಿನ ಮತಗಳನ್ನ ಪಡೆದುಕೊಳ್ತಾರೆ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೇನೆ ನನಗೆ ತಿಳಿದ ಮಟ್ಟಿಗೆ ಕ್ಷೇತ್ರದ ಎಲ್ಲ ಕಡೆ ಅಭೂತಪೂರ್ವವಾಗಿ ನಡೆದಿದೆ ಮತ್ತು ವೈ ಎ ಎನ್ ಅವರು ಅತಿ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಬೆಳಗ್ಗೆಯಿಂದ ಇಲ್ಲೇ ಇದ್ದೀರಾ ತಾವು? ಟೀಚರ್ಸ್ ಯಾವ ರೀತಿ ಇದೆ?
ಟೀಚರ್ಸ್ ಎಲ್ಲ ಕಡೆಯಿಂದನೂ ಈಗಾಗಲೇ ಆರ್ನೂರಕ್ಕೂ ಮೇಲೆ ಚಲಾವಣೆ ಆಗಿದೆ. ಶಿಕ್ಷಕರು ಹಬ್ಬದ ವಾತಾವರಣ ಇತ್ತು, ಎಲ್ಲರೂ ಕೂಡ ಬಂದು ಈ ಅಭೂತಪೂರ್ವವಾಗಿ ಇಷ್ಟೊಂದು ಹೆಚ್ಚಿನ ಮತದಾನ ಆಗೋದಕ್ಕೆ ಕಾರಣರಾದಂಥ ಶಿಕ್ಷಕರನ್ನ ಅಭಿನಂದಿಸಬೇಕಾಗ್ತದೆ ಮತ್ತು ಶಿಸ್ತಿನಿಂದ ಈ ಒಂದು ಚುನಾವಣೆ ನಡೆದಿದೆ, ಇದಕ್ಕೆ ಎಲ್ಲರನ್ನೂ ಕೂಡ ಶ್ಲಾಘಿಸಬೇಕಾಗ್ತದೆ.
ನಾಳೆ ರಿಸಲ್ಟ್.
ನಾಳೆ ನಮ್ಮ ದೇಶದ ಒಂದು ಚುಕ್ಕಾಣಿಯನ್ನ ಯಾರು ಹಿಡಿತಾರೆ ಎನ್ನೋದ್ರ ಬಗ್ಗೆ ಆಚೆ ಫಲಿತಾಂಶ ಆಚೆ ಬರಲಿದೆ. ಈಗಾಗಲೇ ಎಕ್ಸಿಟ್ ಪೋಲ್ಸ್ ಅಲ್ಲಿ ಎಲ್ಲಾ ಎಕ್ಸಿಟ್ ಪೋಲ್ಸ್ ಅಲ್ಲಿ ಕೂಡ ನಮ್ಮ ನೆಚ್ಚಿನ ನಾಯಕರಾದಂಥ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಮತ್ತೆ ಅಭೂತಪೂರ್ವವಾದಂಥ ಗೆಲುವನ್ನು ದಾಖಲಿಸಿ ನಾನೂರಕ್ಕೂ ಹೆಚ್ಚಿನ ಸೀಟ್ಗಳನ್ನು ಪಡೆದು ಮತ್ತೆ ಪ್ರಧಾನಿ ಆಗಲಿದ್ದಾರೆ ಅಂತ ಭವಿಷ್ಯ ನುಡಿದಿದ್ದಾರೆ. ಅದೇ ರೀತಿ ಈ ಎಕ್ಸಿಟ್ ಪೋಲ್ನ ಪ್ರಕಾರನೇ ಆಗುತ್ತೆ ಅಂತೇಳಿ ನಾವು ಕೂಡ ಭಾವಿಸಿದ್ದೀವಿ. ಹಾಗೆ ಕೋಲಾರದ ಒಂದು ವಿಚಾರಕ್ಕೆ ಬಂದಾಗ ನಮ್ಮ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರು ಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಗೆಲ್ತಾರೆ ಅಂತೇಳಿ ಈ ಮೂಲಕ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್, ಮಂಡ್ಯ, ಹಾಸನ.
ಮಂಡ್ಯ, ಹಾಸನ ಕೂಡ ನಾವೇ ಗೆಲ್ಲುವಂತ ಒಂದು ವಾತಾವರಣ ಇದೆ.
ಆಗ್ಲೇ ಬಂದಿದ್ರು.
ಮಲ್ಲೇಶ್ ಬಾಬು ಅವರು ನಾನಿದ್ದಾಗೆ ಬಂದಿದ್ರು. ನಮ್ಮ ಇದಕ್ಕೆ ಭೇಟಿ ಕೊಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ, ಹೆಚ್ಚಿನ ಮತಗಳ ಲೀಡನ್ನು ಕೊಡಿಸಿ ಅಂತೇಳಿ ನಮ್ಮ ಜೊತೆ ಎಲ್ಲರ ಜೊತೆ ಮಾತಾಡಿ ಹೋಗಿದ್ದಾರೆ.
ಯಾವ ರೀತಿ ಇರುತ್ತೆ ಸರ್ ಸಂಭ್ರಮ?
ಸಂಭ್ರಮಾಚರಣೆ ನಾವು ಗೆದ್ದ ಮೇಲೆ ಅದನ್ನು ತಿಳಿಸ್ತೀವಿ. ಅಲ್ಲಿವರೆಗೂ ಯಾಕೆ? ಅಧಿಕೃತವಾಗಿ ಫಲಿತಾಂಶ ಬಂದ ನಂತರ ಅದರ ರೂಪುರೇಷೆಯನ್ನ ನಾವು ನಮ್ಮ ಅಭ್ಯರ್ಥಿ ಗೆದ್ದ ಮೇಲೆ, ಎಂ ಪಿ ಆದ ಮೇಲೆ ಅವ್ರು ನಿರ್ಧರಿಸ್ತಾರೆ.
ಮೈತ್ರಿ ಆದ್ಮೇಲೆ ಇದು ಎರಡನೇ ಚುನಾವಣೆ.
ಹೌದು.
ಯಾವ ರೀತಿ ಇರುತ್ತೆ ಸಂಬಂಧ?
ಸರ್, ನಮ್ಮ ಸಂಬಂಧ ಬಹಳ ಚೆನ್ನಾಗಿದೆ. ಗಂಡ ಹೆಂಡತಿ ರೀತಿ ಇದ್ದೀವಿ. ಆದ್ರೆ ಗಂಡ ಯಾರು ಹೆಂಡತಿ ಯಾರು ಅಂತ ಕೇಳ್ಬೇಡಿ. ಗಂಡ ಹೆಂಡತಿ ರೀತಿ ಇದ್ದೀವಿ. ನಮ್ಮ ಇದು ವಿಶ್ವಾಸವಾಗಿ ಹೋಗ್ತಾ ಇದೆ. ಯಾವುದೇ ರೀ ಅದರಲ್ಲೂ ಕೂಡ ಮುಳಬಾಗಿಲಿನಲ್ಲಿ ಯಾವುದೇ ರೀತಿಯಾದಂಥ ಭೇದನೂ ಇಲ್ಲ. J D S B J P, B J ಪಿನೇ J D S ಅನ್ನೋ ರೀತಿ ಹೋಗ್ತಾ ಇದ್ವಿ.
ಸರ್, ಮುಂದೆ ಟಿ ಪಿ ಚರ್ಚೆ ಕೂಡ ಹಿಂದೆ ಮೈತ್ರಿ ಇರುತ್ತೆ.
ಹೌದು, ಅದನ್ನು ಮಾಡಲೇಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಕೂಡ ನಾವು ನಾವು ಮೈತ್ರಿ ಮಾಡ್ಕೋಬೇಕಾಗ್ತದೆ. ಕೊಟ್ಟು ತೆಗೆದುಕೊಳ್ಳುವಂತ ಒಂದು ನಿಲುವನ್ನು ಕೂಡ ನಾವು ಮುಂದುವರಿಸಬೇಕಾಗ್ತದೆ.
ಸರ್, ಈಗ ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನವನ್ನು ಕೊಡ್ಬೋದಾ?
ಸರ್, ಅದು ಈಗ ಪ್ರಿಮೆಚ್ಯೂರ್. ಈಗ ಅವರು ಎಲ್ಲ ಗೆದ್ದ ಮೇಲೆ ಮಾನ್ಯ ನರೇಂದ್ರ ಮೋದಿ ಅವರು ಏನ್ ತೀರ್ಮಾನ ತಗೊಳ್ತಾರೋ ಅದ್ರ ಮೇಲೆ ಅವಲಂಬಿತವಾಗಿದೆ.